ಸ್ನೇಹಿತರೆ, ಏನ್ ಹೆಸರು ನಿಮ್ದು?
ವಿಡಿಯೋ ತಗೊಂಡ್ಬೇಡಿ.
ತೆಗೀರಿ ಫಸ್ಟ್ ಅದನ್ನ, ರಿಮೂವ್ ಮಾಡಿ ಅದನ್ನ, ರಿಮೂವ್ ಮಾಡಿ ತೆಗೀರಿ ಅದನ್ನ ಬಂದ.
ಬೇಡಿ, ಹಾ, ಕಿಸ್ಬೇಡಿ. ವಿಡಿಯೋ ಕ್ಲೋಸ್ ಮಾಡಿ.
ಈತ ಬಂದು ಪಬ್ಲಿಕ್ ಪ್ಲೇಸ್ ಅನ್ನ ಈ ರೀತಿ ಸಾರ್ವಜನಿಕ ಜಾಗನ ಹೇಳಿ ಸರ್.
ಹೌದು, ಇವರು ಇಲ್ಲಿ ಹೋಟ್ಲಿಗೆ ಬರೋ
ಯಾರೋ ಯಾವ ಯಾವ ಊರವ್ರು ಇವರು? ಎಲ್ಲಿ ಅವ್ರು ಇವರು?
ಇಲ್ಲ ಇವರು ಇದೆಲ್ಲ ಅಡ್ಡ
ಎಲ್ಲಿ ಅವ್ರು ಇವರು?
ಬೆಂಗಳೂರೇ,
ಹಾಕಿ
ಹಾ,
ಬೆಂಗಳೂರು,
ಇದೆಲ್ಲ
ತೆಗೀರಿ ಇದನ್ನ ಮೊದ್ಲು.
ಬೆಂಗಳೂರೇ.
ಸರಿ, ತೆಗೀರಿ ಮೊದಲು ಇದನ್ನ. ಇದು ನಿಮಗ್ ರೈಟ್ಸ್ ಇಲ್ಲ.
ಹಂಡ್ರೆಡ್ ಇಯರ್ಸ್ ಆಯ್ತು ನಮ್ಗೆ.
ನೀ ಎಷ್ಟು ವರ್ಷನಾರಾಗಪ್ಪ, ಇದನ್ನ ತೆಗೀದು ಫಸ್ಟ್.
ಹಂಡ್ರೆಡ್ ಏನ್ ಯಾವ ಎಲ್ಲಿಂದ ಅಂತ ಕೇಳ್ಬೇಡಿ ನನ್ಗೆ.
ತೆಗೀರಿ ಇದನ್ನ. ಏ
ಎಲ್ ಎಲ್ಲಿ ಅಂತ ಕೇಳ್ಬೇಡಿ ನಂಗೆ.
ಏನ್ ಹೇಳಿ? ಬಿಡಪ್ಪ, ಇದನ್ನ ತಗೊಂಡ್ ಮುಟ್ಬಾರ್ದು, ಮುಟ್ಬಾರ್ದು.
ನನ್ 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 ಫೇಸ್ ನನ್ ಫೇಸ್ ನನ್ ಫೇಸ್ ರೆಕಾರ್ಡ್ ಮಾಡಬೇಡಿ.
ಇಲ್ಲ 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 ಇಲ್ಲ, ನೀವು ನನ್ನ ಅಲ್ಲ, ನಿನ್ನ ಅದಕ್ಕೆ ನೀ ಅಡ್ಡಕ್ಕೆ ಬರ್ಬೇಡಪ್ಪ, ಅರಗಬೇಡಿ, ಬರ್ಬೇಡ.
ಹಾ, ನೀವು ಬರ್ಬೇಡಿ, ನೀವು ಬರ್ಬೇಡಿ, ನೀವು ಬರ್ಬೇಡಿ.
ಅಲ್ಲ, ನೀನ್ ಬಂದ್ ನೀನ್ ನಿಂತ್ಕೋ ಸೈಡ್ಗೆ. ನಾನು ನಾವು ನಮ್ ಪರಿಚಯ ನಿನ್ಗಿಲ್ಲ.
ಏ, ನೀವು- ನಮ್ಗೆ ಏನಿಲ್ಲಮ್ಮ, ನೀವ್ ಹೋಗಿ.
ಹಿಂದಕ್ಕೆ ನಿಂತ್ಕೋ, ಹಿಂದಕ್ಕೆ ನಿಂತ್ಕೋ, ನೀನ್ ಹಿಂದಕ್ಕೆ ನಿಂತ್ಕೋ, ನೀನ್ ಹಿಂದಕ್ಕೆ ನಿಂತ್ಕೋ, ನೀನ್ ನಿಂತ್ಕೋ.
ಆದಿತ್ಯ
ನಾನು ಯಾಕೆ ಹೋಗ್ಬೇಕು?
ಏನ ನೀನ್ ನಾನೇ ಹೋಗ್ಬೇಕು?
ನಾನು ಯಾಕೆ ಹೋಗ್ಬೇಕು?
ಸರ್,
ರೆಕಾರ್ಡ್ ಮಾಡಬೇಡಿ.
ಹಾ, ನೀನ್ ರೆಕಾರ್ಡ್ ಅಡ್ಡ ಬರಬೇಡಪ್ಪ, ನೀನ್ ನಿಂತ್ಕೋ ಹಿಂದು.
ಅದ್ ಮಾಡ್ಬೇಕು, ಅದ್ ಮಾಡಿ, ಅದ್ ಮಾಡಿ.
ನೀನ್ ಎಲ್ಲಿಂದನೋ ಬಂದ್ ನೀನ್ ಎಲ್ಲಿಂದನೋ ಬಂದ್ ಆಟ ಆಡ್ಬೇಡಪ್ಪ ಇಲ್ಲಿ.
ಹೋಗಿ ಸರ್ ನೀವು.
ಮಾರ್ವಾಡಿ ಮಾರ್ವಾಡಿ ಆಟಗಳು ನನ್ನ ಹತ್ರ ಬೇಡ.
ಮಾರ್ವಾಡಿ ಇಲ್ಲ
ಅರ್ಥ ಆಗ್ತಾ ಇದ್ಯಾ? ಹಾ, ಮಾತಾಡು ಮಾತಾಡು ಮಾತಾಡ ಆಯ್ತು.
ಹಾ, ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ?
Sir.
Don't touch my phone.
Marwari ಗಿರ್ವಾಡಿ ಅಂತ
ನನ್ ಫೋನ್ ಹಚ್ಬಾರ್ದು.
ಹಾ, then then don't come over here and act like anything.
ಬೇಡ. ನಾನ್ ಕೇಳ್ತಾ ಇರೋದು ಇದನ್ನ ಹೆಂಗ್ ಹಾಕಿದ್ರಿ ನೋಡಿ ಸ್ನೇಹಿತರೆ. ಇದು ಪಬ್ಲಿಕ್, ಇದು ಪಬ್ಲಿಕ್, ಇದು ಜಾಗ, ಇದು ಇವ್ರ ತಾತನ ಮನೆ ಅನ್ನೋ ತರ ಇದನ್ನ ಹಾಕೊಂಡ ತೆಗೀರಿ ಮೊದ್ಲು ಇದನ್ನ.
ನಿಮ್ಮನೇನಾ?
ಪಬ್ಲಿಕ್ ಪ್ಲೇಸ್ ನಂದು ಅಲ್ಲ, ನಿಂದು ಅಲ್ಲ, ನಂದು ಅಲ್ಲ, ನಿಂದು ಅಲ್ಲ, ನಿನಗೆ ಈಗಲ್ಲ.
ನಿಮ್ಮನೇನಾ? ನಿಮ್ಮನೇನಾ? ಹೋಗಿ ಸುಮ್ಮನೆ,
ಒಂದು ದಿನ ಒಂದು ದಿನ ತೋರಿಸ್ತೇನೆ, ನಾನ್ ತೋರಿಸ್ತೇನೆ.
ಹೋಗಿ ಸುಮ್ಮನೆ.
ತೋರಿಸಿ ಸರ್, ತೋರಿಸಿ ತೋರಿಸಿ ತೋರಿಸಿ
ಹೂ ಹ್ಯಾಮ್ ಹೈ, ನಾನ್ ಯಾರು ಅನ್ನೋದನ್ನ ತೋರಿಸ್ತೀನಿ, ತೋರಿಸ್ತೇನೆ, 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 ತೋರಿಸ್ತೇನೆ.
Hundred people acting like you.
ತೆಗೀರಿ ಅದನ್ನ, ತೆಗೀರಿ ಫಸ್ಟ್, ತೆಗೀರಿ, ತೆಗೀರಿ ಅದನ್ನ ಮೊದ್ಲು, ಮೊದ್ಲು ಅದನ್ನ ತೆಗೀರಿ.
ನಮಸ್ಕಾರ.
ನೀವು ನಮಸ್ಕಾರನು ಬೇಡ, ನಿಮ್ ನೀವು ನಾನು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನಾವು ಹುಟ್ಟು ಬೆ ಹುಟ್ಟು ಬೆಳೆದಿರೋದು ಈ ಊರು. ಒಂದ್ ನಿಮಿಷ ತಾಳಿ.
ನೀವ್ ಎಲ್ಲಿಯವರಾಗಿ ನನ್ನ ಪ್ರಶ್ನೆ ಇಷ್ಟೇ.
ಹಾ,
ಸರ್, ಈಗ ನೋಡಿ
ಒಂದ್ ನಾನು ಒಂದ್ ನಿಮಿಷ ಇರ್ರಿ,
ನಾವು ನಾವು
ಸರ್, ನಮ್ಮ ಮನೆ ಮುಂದೆ
ಒಂದ್ ನಿಮಿಷ ಇರ್ರಿ, ನನ್ನ ಪ್ರಶ್ನೆ ಇಷ್ಟೇ.
ಏನು?
ಏನದು?
ಹಾ, ಏನದು?
ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ.
ಏನದು?
ಹಾ, ನಿಮ್ ಹೆಸರೇನು ಸರ್?
ಏನ್ ಹೇಳಿ?
ನಿಮ್ ಹೆಸರೇನು?
ಮಾರ್ವಾಡಿ ಏನಾದ್ರು ಏನು?
ಹೌದು ಹೌದು
ಯಾಕೆ? ಅದ್ ಯಾಕೆ?
ಮಾರ್ವಾಡಿ ಅಂತ ಯಾಕೆ ಹಾಕ್ತೀರಾ
ಹೌದು.
ಅದ್ ಯಾಕೆ?
ನೀವು?
ನಾನು ಹೇಳ್ತಾ ಇರೋದು ನೀವು ಗಾಂಚಲಿ ತೋರಿಸ್ತಾ ಇದ್ದಾರಲ್ಲ ಅಷ್ಟೊತ್ತಿಂದ.
ಯಾಕೆ? ಏನ್ ಏನ್ ಗಾಂಚಿಲ್ಲ? ಏನ್ ಗಾಂಚಿಲಿ ತೋರಿಸಿದ್ವಿ?
ತೆಗೀರಿ ಇದನ್ನ ಫಸ್ಟ್, ತೆಗೀರಿ ಫಸ್ಟ್ ಇದನ್ನ, ಫಸ್ಟ್ ತೆಗೀರಿ ಇದನ್ನ, ತೆಗೀರಿ ಇದನ್ನ ಫಸ್ಟ್.
ಏನ್ ಗಾಂಚಿಲಿ ತೋರಿಸಿದ್ವಿ? ಏನ್ ಗಾಂಚಿಲಿ? ಏನ್ ಗಾಂಚಿಲಿ ತೋರಿಸಿದ್ವಿ? ಏನ್ ಗಾಂಚಿಲಿ ತೋರಿಸಿದ್ವಿ?
ನೀವು ಇದನ್ನ ತೆಗೀರಿ ಅಂತ ಹೇಳ್ದೆ ತಾನೆ, ಇದನ್ನ ಹೇಳ್ದೆ ತಾನೆ ತೆಗೀರಿ ಅಂತ ಹೇಳಿ, ಇದನ್ನ ತೆಗೀರಿ ಅಂತ ಹೇಳ್ದೆ ತಾನೆ.
ನೀವ್ ತೋರಿಸ್ತಾ ಇದ್ದೀರಿ ಗಾಂಚಿಲಿ, ನಾವೇನು ಗಾಂಚಿಲಿ ತೋರಿಸ್ತಾ ಇಲ್ಲ. ನಾವು ಮರ್ಯಾದೆಯಿಂದ ಮಾತಾಡ್ತಾ ಇದೀವಿ ಆವಾಗಿಂದ.
ಏನ್ ನಾಟಕ ಆಡ್ತಾ ಇದ್ದೀರಾ?
ಮರ್ಯಾದೆ
ನಾಟಕ ಆಡ್ತಾ ಇದ್ದೀರಾ? ಏ, ನಾಟಕ ಆಡ್ತಾ ಇದ್ದೀರಾ? ಆಯ್ತು, ಮಾತಾಡು ಮಾತಾಡು ಮಾತಾಡು, ನೀ ಮಾತಾಡು.
ಮರ್ಯಾದೆಯಿಂದ ಮಾತಾಡ್ತಾ ಇದೀವಿ ನಾವು. ಮರ್ಯಾದೆಯಿಂದ ಸರ್, ಮರ್ಯಾದೆಯಿಂದ ಮಾತಾಡ್ತಾ ಇದೀವಿ ನಾವು.
ಗೊತ್ತಾ? ತೆಗೀರಿ ಫಸ್ಟ್ ಇದನ್ನ.
ನೀವೇ
ಇದು ಒಂದ್ ನಿಮಿಷ, ಯಾರ್ದಿದು ಪ್ಲೇಸ್ ಇದು? ಯಾರ್ದಿದು ಪ್ಲೇಸ್ ಇದು? ಯಾರ್ದಿದು ಪ್ಲೇಸ್ ಇದು?
ಸರ್, ನಮ್ಮ ಮನೆ ಮುಂದೆ ನಮ್ಮ ಮುಂದೆ ಸರ್, ಒಂದ್ ನಿಮಿಷ ಆರಾಮ ಸರ್, ಒಂದ್ ನಿಮಿಷ.
ಈ ಪ್ಲೇಸ್ ಯಾರ್ದ್ರಿ? ಇದು ಯಾರ್ದಿದು? ಇದು ಯಾರ್ದು ಪ್ಲೇಸ್?
ನಾವ್ ಇರೋದು ಈ ಊರಲ್ಲಿ.
ರೇ, ನೀವು ನಾವ್ ಯಾರು? ನಾವು ಹುಟ್ಟಿ ಬೆಳೆದಿರೋರಿಲ್ಲ, ನೀವಲ್ಲ, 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 ನಾವು ಹುಟ್ಟಿ ಬೆಳೆದಿರೋರಿಲ್ಲ, ನೀವಲ್ಲ.
ನಾವು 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 ಇಲ್ಲಿ ನಾವಿಲ್ಲಿ ಹುಟ್ಟಿದ್ದು ಬೆಳೆದಿದ್ದು ನಾವು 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 ಇಲ್ಲಿ ಹುಟ್ಟಿದ್ದು ಬೆಳೆದಿದ್ದು ಸರ್, ನಾವು ಇಲ್ಲಿನೇ
ಆ, ನಾವಿಲ್ಲಿ
ಇದು ಫಸ್ಟ್ ಆಫ್ ಆಲ್ ತೆಗೀರಿ, ಇದು ಫಸ್ಟ್ ತೆಗೀರಿ ಇದನ್ನ.
ಹುಟ್ಟಿದ್ದು, ನಾವೇ ಬೆಳೆದಿದ್ದು ಇಲ್ಲಿ. ಅರ್ಥ ಆಯ್ತಾ?
ಸ್ನೇಹಿತರೆ, ಜಾಗ ನೋಡಿ, ಪಬ್ಲಿಕ್ ಪ್ಲೇಸ್ ಇದು.
ನಮ್ ಪಾರ್ಕಿಂಗ್ ಅಲ್ಲಿ ಹಾಳ್ ಮಾಡ್ತೀರಾ,
ಯಾರು ಇಟ್ಟಿಲ್ಲ, ಇವರೇ ಇಟ್ಟಿರೋದು.
ಕಂಪ್ಲೇಂಟ್ ಕೊಡ್ಬೇಕಾ? ಕೊಡಿ ನನ್ ಮೇಲೆ, ಕೊಡಿ.
ನಾವ್ ಯಾರು? ನಮಗ್ ಕೇಸ್
ಕೊಡ್ತೀವಿ ಸರ್, ಕೊಡ್ತೀವಿ.
ಸ್ನೇಹಿತರೆ, ಇದು ಬಂದು ಪಬ್ಲಿಕ್ ಜಾಗ
ಕೇಸ್
ಪಬ್ಲಿಕ್ ಜಾಗ ಎಲ್ಲ ಏನು
ನೋಡಿ ಅಂತ ಬಂದಾಗ ನೋಡಿ ಯಾವ ರೀತಿ ಸ್ಟ್ಯಾಂಡ್ ಗಳು ಹಾಕೊಂಡಿದ್ದಾರೆ ನೋಡಿ. ನೀವೇ ನೋಡ್ತಾ ಇದಾರಲ್ಲ, ಇದು ಸ್ಟ್ಯಾಂಡ್ ಗಳು ಹೇಗೆ ಹಾಕೊಂಡಿದ್ದಾರೆ ನೋಡಿ, ನೋಡ್ತಾ ಇದ್ದೀರಾ. ತೆಗೀರಿ ಅಂದಾಗ ದಬ್ಬಾಳಿಕೆ ನೋಡಿ. ನಿಮ್ದು ಆಸ್ತಿ ಇದು, ಇದು ಯಾರ್ದು ಅದು, ಇದು ಯಾರ್ದು ಜಾಗ ಯಾವ್ದು ಇರ್ದು? ನನ್ಗೆ ಆನ್ಸರ್ ಇಷ್ಟ.
ನಿಮ್ದು ಮತ್ತೆ ನಾವು ಹೇಳ್ತಾ ಇಲ್ಲ, ನಾವು ಹೇಳ್ತಾ ಇಲ್ಲ ನಮ್ದಿಲ್ಲ ಅಂತ.
ಇವತ್ತು ನಂದು ಅಲ್ಲ, ನಿಮ್ದು ನಿಮ್ದು ಅಲ್ಲ, ನಿಮ್ದು ಅಲ್ಲ, ನಂದು ಅಲ್ಲ, ನಿಮ್ದು ಅಲ್ಲ, ನಂದು ಅಲ್ಲ, ಸಾರ್ವಜನಿಕರ ತಾನೇ ಇದು.
ನಮ್ದು ಇಲ್ಲ ಸರ್.
ಇದು ಸಾರ್ವಜನಿಕರ ತಾನೇ.
ಏನಾಗತ್ತಂದ್ರೆ ಸರ್, ಒಂದ್ ನಿಮಿಷ ಕೇಳ್ತೀರಾ ಸರ್?
ಒಂದ್ ನಿಮಿಷ ಪ್ಲೀಸ್. ಇದು ಜಾಗ ಯಾರ್ದು?
ದಯವಿಟ್ಟು ನೀವು ಕೇಳ್ತೀರಾ ಸರ್?
ಜಾಗ ಯಾರ್ದು ಇದು? ಈ ಜಾಗ ಯಾರ್ದು ಸರ್ ಇದು?
ಸರ್, ಪಬ್ಲಿಕ್ ಬಟ್ ನಮ್ಗೆ ಹೋಗೋದು ಹೋಗೋದು ಬರಕ್ಕೆ ಕೇಳ್ತೀರಾ?
ಪಬ್ಲಿಕ್ ಆದ್ಮೇಲೆ ಒಂದ್ ಹ್ಮ್ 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 ಯಾರ್ದು?
ದಯವಿಟ್ಟು ಒಂದ್ ಮಾತು ಕೇಳ್ತೀರಾ? ಈ ರೆಸ್ಟೋರೆಂಟ್ ಇಂದ ನಮ್ಗೆ ತುಂಬಾ ತೊಂದರೆ ಆಗ್ಬಿಟ್ಟಿದೆ ಸರ್.
ನೀ ಅದನ್ನ ಆ ಪ್ರಾಬ್ಲಮ್, ಒಂದ್ ನಿಮಿಷ, ಆ ಪ್ರಾಬ್ಲಮ್ಗೋಸ್ಕರ ಆ ಪ್ರಾಬ್ಲಮ್ಗೋಸ್ಕರ ಆ ಕೇಳ್ರಿ, ನಿಮ್ಗೆ ಅಸಲಿ ಪಿಕ್ಚರ್ ಇವತ್ತಲ್ಲ, ನಾಳೆ ತೋರಿಸ್ತೀನಿ ನಾನು.
ನಮ್ಗೆ ಹದಿನೈದು ವರ್ಷ ಹದಿನೈದು ವರ್ಷ ಹದಿನೈದು ವರ್ಷ ಆಯ್ತಾ sir. I am staying over here. ನಾನು ಇಲ್ಲಿ ಸೆವೆಂಟಿ ನೈನ್ ಸೆವೆಂಟಿ ನೈನ್ ಇಂದ ನಾನು ನೈನ್ಟೀನ್ ಸೆವೆಂಟಿ ನೈನ್ ಇಂದ ನಾನು ಇಲ್ಲಿ ಇರ್ತಾ ಇರೋದು. ಹಾ
ನಾನು ಫಸ್ಟ್ ಆಫ್ ಆಲ್ ಫ್ಯಾಮಿಲಿ ಜೊತೆ ಬಂದಿರೋದ್ರಿಂದ ನೀವು ನನ್ನ ಬಗ್ಗೆ ನಿಮಗೆ ಗೊತ್ತಿಲ್ಲ ಬ್ರದರ್.
ಸರ್, ನಾವು ಫ್ಯಾಮಿಲಿ ಅವರು ಸರ್, ನಾವು ಫ್ಯಾಮಿಲಿ ಅವ್ರು. ನಾವು ಓ
ವೆಲ್ ಮೀಟ್, ನಾಳೆನೇ ಮೀಟ್ ಮಾಡ್ತೀನಿ, ತಲೆ ಕೆಡ್ಸ್ಕೋಬೇಡ. ಶೇಖಂಡ್ ನಾನೇ ಕೊಡ್ಲಿ ನಿನ್ಗೆ, ನಾನೇ ನಿನಗ್ ಶೇಖಂಡ್ ಕೊಡ್ಲಿ.
ಸರ್, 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 ಇದೆಲ್ಲ ನಂಗೆ ಧಮಕಿ ಕೊಡ್ಬೇಡಿ ನೀವು.
ನಾನು ಧಮ್ಕಿ ಕೊಡ್ತಾ ಇರೋದಲ್ಲ, ಆತ ಹೇಳ್ದಲ್ಲ.
ಧಮಕಿ ಕೊಡ್ಬೇಡಿ ನಮ್ಗೆ. ನಮ್ಗೆ ನಮ್ಗೆ ಧಮಕಿ ಕೊಡ್ಬೇಡಿ.
ಏನ್ ಏನ್ ಮಾಡ್ತೀರಾ?
ನೀವೇನ್ ಮಾಡ್ತೀರಾ?
ನೀವೇನ್ ಮಾಡ್ತೀರಾ?
ಏನ್ ಮಾಡ್ತೀರಾ?
ನೀವೇನ್ ಮಾಡ್ತೀರಾ? ಆಯ್ತು, ನೀವೇನ್ ಮಾಡ್ತೀರಾ?
ನೀವ್ ಮಾಡಿ, ನೀವ್ ಮಾಡಿ, ಮತ್ತೆ ನಾವ್ ಮಾಡ್ತೀವಿ.
ನೀವೇನ್ ಮಾಡ್ತೀರಾ?
ನೀವ್ ಮಾಡಿ, ಫಸ್ಟ್ ನೀವ್ ಮಾಡಿ, ನೀವ್ ಮಾಡಿ ಫಸ್ಟ್, ಮತ್ ಮಾಡ್ತೀವಿ.
ಆಯ್ತು ಬಿಡಿ, ಆ? ಮಾಡ್ತೀರಾ?
ಹಾ, ನೀವ್ ಫಸ್ಟ್ ಮಾಡಿ, ನೀವ್ ಫಸ್ಟ್ ಮಾಡಿ, ಮಾಡಿ.
ಈಗ ಇದು ತೆಗಿಯಲ್ಲ, ಇದನ್ ತೆಗಿಯಲ್ಲ, ಇದನ್ ತೆಗಿಯಲ್ಲ, ಇದನ್ ತೆಗಿಯಲ್ಲ, ಇದನ್ ತೆಗಿಯಲ್ಲ, ತೆಗಿಯಲ್ಲ ಇದನ್ನ ತೆಗೀರಿಲ್ಲ. ಎತ್ತಾಳ ಯಾವನ್ಗ ಮಾತಾಡ್ತಾ ಇದ್ದೀರಾ ನೀವು? ಮಾತಾಡ್ತಾ ಇದ್ದೀರಾ ನನಗೆ ತೋರಿಸ್ತೀನಿ. ವೆಯ್ಟ್ ವೆಯ್ಟ್ ಬೇಡ, ತೆಗೀರಿ ಇದನ್ನ, ತೆಗೀರಿ ಫಸ್ಟ್ ಇದನ್ನ. ಯಾವ ಮನೆ ತೆಗೀರಿ. ಯಾವೊಂದು ಮನೆ ಇದು? ಅವ್ರ ಅಪ್ಪಂದ ಇದು ಜಾಗ ಇದು,
ಪ್ಲೀಸ್, ನಾವು ಹೋಟ್ಲು
ನನ್ನ ಅಪ್ಪಂದರು ಇದು.
ನಿಮ್ಮಪ್ಪಂದ ಎಲ್ಲಿದೆ ಹೆಸರು?
ಹೌದು, ನಿಮ್ಮ ಅಪ್ಪಂದ ಅನ್ನೋದಕ್ಕೆ ಹೆಸರು ನಿಮ್ಮ ಹೆಸರಲ್ಲಿದೆ.
ಎಲ್ಲಿದೆ ಹೆಸರು? ಎಲ್ಲಿ ಹೆಸರು? ಎಲ್ಲಿದೆ ಹೆಸರು?
ಎಲ್ಲಿದೆ ಇದು? ಎಲ್ಲಿದೆ ನಿಮ್ಮ ಹೆಸರಲ್ಲಿದೆ?
ಎಲ್ಲಿದೆ? ನಾನ್ ಹೇಳ್ದೆ ನಮ್ದಂತ? ನಾನ್ ಹೇಳ್ದೆ ನಮ್ಮಂತ?
ನಾನ್ ಹೇಳ್ದೆ, ನಾನ್ ಹೇಳ್ತಾ ಇರೋದು ತೆಗಿಬೇಕು ಅಂತ ಹೇಳ್ದೆ.
ನಾನ್ ಹೇಳ್ದ ನಾನ್ ಹೇಳ್ದ ನಮ್ದು ಅಂತ?
ನಾನ್ ಹೇಳ್ದೆ ತೆಗಿಬೇಕು ಅಂತ ಹೇಳಿ. ನಾನ್ ಹೇಳ್ದೆ ಅಂತಂದ್ರೆ ನಮ್ಗೆ ಹೆಂಗ್ ಹೇಳ್ತಾರೆ ತೆಗಿಯಲ್ಲ ಅಂತ?
ನಾನ್ ರೀ, ನಾನ್ ಹೇಳ್ದ ನಮ್ದಂತ?
ಮಾತಾಡ್ರಿ, ಮಾತಾಡ್ರಿ, ಸೂಪರ್, ಒಳ್ಳೇದು ಮಾತಾಡ್ರಿ, ಮಾತಾಡ್ರಿ, ಬೊಂಬಾಟು, ಅದ್ಭುತ ಮಾತಾಡ್ರಿ.
ಮತ್ತೆ ರೀ, ಮತ್ತೆ ಹೋಗಿ ನೀವು
ಏನು ನಾನು ಓ ನೀನ್ ತೆಗಿಯಕ್ ಹೇಳದಿದ್ರೆ ಕಾನ್ಸಲ್ಲಿ ಮಾತಾಡ್ಬೇಡ ನೀನು.
ಸಿಗತ್ತಂತ. ಏ
ನಾನ್ ತೆಗಿಲ್ಲ ಅಂತ ಹೇಳ್ತೀನಿ. ಏನು ಹೋಗು, ಏನು ಹೋಗು, ಏ ತೆಗಿಯಪ್ಪ ಇದನ್ನ, ತೆಗೀರಿ ಇದನ್ನ, ತೆಗೀರಿ ಇದನ್ನ, ತೆಗೀರಿ ಇದನ್ನ, ತೆಗೀರಿ.
ಆಕ್ಚುಲಿ ಮಾತಾಡಿಲ್ಲ ಸರ್ ನಾವು. ನಮ್ಗೆ ತೊಂದ್ರೆ ಆಗತ್ತೆ. ಸರ್.
ತೆಗೀರಿ. ಏನ್ ಪ್ರೀತಿ ಇದೆ ನೀವು? ನೀವು ಒಂದ್ ನಿಮಿಷ ಕೇಳು, ನೀನು ದಬಾಯಿಸ್ತೆ, ನೀನು ದಬ ಅವನು ಇವನು ಅನ್ಬೇಡ, ಅವನು ಇವನು ಅನ್ಬಾರ್ದು, ಅವನು ಇವನು ಅನ್ಬಾರ್ದು, ಅವನು ಇವನು ಅನ್ಬಾರ್ದು, ಅನ್ಬಾರ್ದು, ಅವನು ಇವನು ಮುಟ್ಟಿಸ್ತಾನೆ.
ನಿಮ್ಗೆ ಏನ್
ವೇಟ್ ವೇಟ್, ಮಾತಾಡು, ಮಾತಾಡು, ಮಾತಾಡ, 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 ಮಾತಾಡಲೇ, ಮಾತಾಡ, ಮಾತಾಡ, ನೀವು ಮಾತಾಡ್ರಿ ಆಯ್ತು.
Sir, you're instigating, you're instigating the entire issue. ನೀವೆಲ್ಲ
ನಾನು ಆನ್ಸರ್ ತಕೊಳ್ಳಿಲ್ಲ ಅಂದ್ರೆ ತಿಕ್ಕಾ ಕಳ್ಸಲೆ.